ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಪ್ರೀತಿ, ಶಾಂತಿ ಮತ್ತು ಸಮತೋಲನದ ಪ್ರತೀಕವಾದ ತುಲಾ ರಾಶಿಯವರೇ, ನಿಮ್ಮ ಜೀವನದ ರಿಮೋಟ್ ಕಂಟ್ರೋಲ್ ಈಗ ನಿಮ್ಮ ಕೈಗೆ ಬಂದಿದೆ. ಸಿದ್ಧರಾಗಿ. 2025ರ ಕೊನೆಯ ತಿಂಗಳು ಡಿಸೆಂಬರ್. ಈ ತಿಂಗಳು ನಿಮ್ಮ ಜೀವನಕ್ಕೆ ಒಂದು ದೊಡ್ಡ ಮತ್ತು ದಿಢೀರ್ ತಿರುವನ್ನು ತರಲಿದೆ. ನಿಮ್ಮ ಧೈರ್ಯ, ಸಂವಹನ ಮತ್ತು ಆತ್ಮವಿಶ್ವಾಸದ ಮೇಲೆ ನಾಲ್ಕು ಗ್ರಹಗಳ ಶಕ್ತಿಯುತ ಮಹಾಮುದ್ರೆ ಬೀಳಲಿದೆ. ಒಂದು ಕಡೆ ನಿಮ್ಮ ಮಾತು, ಯಶಸ್ಸು ಮತ್ತು ಅದೃಷ್ಟದ ಮನೆಯ ಮೇಲೆ ಶುಕ್ರ ಮತ್ತು ಬುಧರ ಅಕ್ಷಯ ಕೃಪೆ. ಮತ್ತೊಂದು ಕಡೆ ನಿಮ್ಮ ವೃತ್ತಿ ಜೀವನ ಮತ್ತು ಆರೋಗ್ಯಕ್ಕೆ ಬೃಹತ್ ರಹಸ್ಯ ಪರೀಕ್ಷೆ ಒಡ್ಡಲಿರುವ ಗುರು ಮತ್ತು ರಾಹುವಿನ ಅಷ್ಟಮ ಸ್ಥಾನದ ಪ್ರಭಾವ. ನಿಮ್ಮ ಎಲ್ಲಾ ಕನಸುಗಳು ನನಸಾಗುತ್ತವೆಯೇ? ಪ್ರೀತಿ ಮತ್ತು ಕೌಟುಂಬಿಕ ಜೀವನದಲ್ಲಿ ಯಾವೆಲ್ಲ ರೋಮಾಂಚಕ ಬದಲಾವಣೆಗಳು ಎದುರಾಗುತ್ತವೆ? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಜೈ ಶುಕ್ರದೇವ ಎಂದು ಕಾಮೆಂಟ್ ಮಾಡಿ. ತುಲಾ ರಾಶಿಯ ಅಧಿಪತಿ ಶುಕ್ರದೇವ. ಶುಕ್ರನೆಂದರೆ ಪ್ರೀತಿ, ಸೌಂದರ್ಯ, ಐಷಾರಾಮಿ ಜೀವನ ಮತ್ತು ಸಂಬಂಧಗಳು. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಶುಕ್ರನು ನಿಮ್ಮ ಮೂರನೇ ಮನೆಯಾದ ಧನು ರಾಶಿಯಲ್ಲಿ ಸಂಚರಿಸಲಿದ್ದಾನೆ. ಮೂರನೇ ಮನೆ ಎಂದರೆ ಧೈರ್ಯ, ಸಂವಹನ, ಪ್ರಯಾಣ ಮತ್ತು ಒಡಹುಟ್ಟಿದವರ ಸ್ಥಾನ. ಇಲ್ಲಿ ಸೂರ್ಯ, ಮಂಗಳ, ಬುಧ ಮತ್ತು ಶುಕ್ರರು ಒಟ್ಟುಗೂಡಿ ನಿಮ್ಮ ಕಮ್ಯುನಿಕೇಶನ್ ಪವರ್ ಅನ್ನು ಸೂಪರ್ ಚಾರ್ಜ್ ಮಾಡಲಿದ್ದಾರೆ. ಇದು ನಿಮ್ಮ ಸಂವಹನ ಕೌಶಲ್ಯವನ್ನು ಮತ್ತಷ್ಟು ಹೆಚ್ಚಿಸಿ ಸಣ್ಣ ಪ್ರಯಾಣಗಳಿಂದ ಅದೃಷ್ಟದ ಲಾಭವನ್ನು ತರಲು ಸಹಾಯ ಮಾಡುತ್ತದೆ. ಜೊತೆಗೆ ನಿಮ್ಮ ಆರನೇ ಮನೆಯ ಮೇಲೆ ಶನಿ ಮಹಾರಾಜನ ದೃಷ್ಟಿ ಇರುವುದರಿಂದ ನಿಮಗೆ ಯಾವುದೇ ದೊಡ್ಡ ನಷ್ಟವಾಗದಂತೆ ಆತ ರಕ್ಷಿಸುತ್ತಾನೆ. ಆದರೆ ಅಷ್ಟಮದಲ್ಲಿರುವ ಗುರು ರಾಹುವಿನ ಮಹಾ ಸಂಯೋಜನೆ ನಿಮ್ಮನ್ನು ಯಾವುದೇ ರಹಸ್ಯ, ಸಾಲ ಅಥವಾ ಗುಪ್ತ ವಿಚಾರಗಳ ಮೂಲಕ ದಿಢೀರ್ ಯಶಸ್ಸು ಅಥವಾ ದಿಢೀರ್ ಸವಾಲಿಗೆ ಸಿದ್ಧರನ್ನಾಗಿಸುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಗ್ರಹಗಳು ನಿಮ್ಮ ಪರವಾಗಿಯೇ ಇವೆ. ನಿಮ್ಮ ಧೈರ್ಯ ಮತ್ತು ಸಂವಹನ ಸಾಮರ್ಥ್ಯದಿಂದ ನೀವು ಈ ತಿಂಗಳನ್ನು ಯಶಸ್ವಿಯಾಗಿ ಎದುರಿಸಬಹುದು. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ತುಲಾ ರಾಶಿಯವರಿಗೆ ಅವರ ರಾಜತಾಂತ್ರಿಕತೆ ಮತ್ತು ಸಂವಹನ ಕೌಶಲ್ಯವೇ ಬಂಡವಾಳ. ಈ ತಿಂಗಳು ನಿಮ್ಮ ಈ ಗುಣಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ದೊಡ್ಡ ಮನ್ನಣೆ ಸಿಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಮಾತಿನ ಮೂಲಕ ನೀವು ಮೇಲಾಧಿಕಾರಿಗಳನ್ನು ಸುಲಭವಾಗಿ ಮನವೊಲಿಸುತ್ತೀರಿ. ಸಹೋದ್ಯೋಗಿಗಳು ನಿಮ್ಮನ್ನು ಮಾಸ್ಟರ್ ನೆಗೋಷಿಯೇಟರ್ ಎಂದು ಒಪ್ಪಿಕೊಳ್ಳುತ್ತಾರೆ. ದೂರ ಸಂಪರ್ಕ, ಮಾಧ್ಯಮ, ಮಾರ್ಕೆಟಿಂಗ್ ಅಥವಾ ಸಾರ್ವಜನಿಕ ಸಂಬಂಧಗಳಿಗೆ ಸಂಬಂಧಿಸಿದ ಕೆಲಸದಲ್ಲಿರುವವರಿಗೆ ಈ ತಿಂಗಳು ದೊಡ್ಡ ಪ್ರಗತಿ ಕಂಡುಬರುತ್ತದೆ. ಬಡ್ತಿ ಅಥವಾ ಉದ್ಯೋಗ ಬದಲಾವಣೆಗಾಗಿ ಕಾಯುತ್ತಿರುವವರಿಗೆ ಶುಭ ಸುದ್ದಿ ಕಿವಿಗೆ ಬೀಳಲಿದೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ತುಲಾ ರಾಶಿಯವರಿಗೆ ಇದು ಅತ್ಯುತ್ತಮ ಸಮಯ.
ವಿಶೇಷವಾಗಿ ಆಮದು, ರಫ್ತು, ರಿಯಲ್ ಎಸ್ಟೇಟ್ ಅಥವಾ ಸೌಂದರ್ಯಕ್ಕೆ ಸಂಬಂಧಿಸಿದ ವ್ಯವಹಾರದಲ್ಲಿದ್ದವರಿಗೆ ನಿರೀಕ್ಷೆಗೂ ಮೀರಿ ಲಾಭ ಕಾದಿದೆ. ವೃತ್ತಿ ಜೀವನಕ್ಕೆ ವಿಶೇಷ ಸೂಚನೆ: ನಿಮ್ಮ ಅತಿಯಾದ ಸಾಮರಸ್ಯದ ಬಯಕೆ ಕೆಲವೊಮ್ಮೆ ತಪ್ಪು ನಿರ್ಧಾರಕ್ಕೆ ಕಾರಣವಾಗಬಹುದು. ಸಂದರ್ಭ ಬಂದಾಗ ಖಂಡಿತ ಇಲ್ಲ ಎಂದು ಹೇಳುವ ಧೈರ್ಯ ತೋರಿಸಿ. ನಿಮ್ಮ ನಿಲುವಿನಲ್ಲಿ ದೃಢವಾಗಿರಿ. ಈ ತಿಂಗಳು ಹಣಕಾಸಿನ ವಿಷಯದಲ್ಲಿ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ನಿಮ್ಮ ಆದಾಯದ ಹರಿವು ಉತ್ತಮವಾಗಿರುತ್ತದೆ. ಶುಕ್ರ ಮತ್ತು ಬುಧರ ಪ್ರಭಾವದಿಂದ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುವ ಸಾಧ್ಯತೆ ಇದೆ. ನೀವು ಈ ಹಿಂದೆ ಮಾಡಿದ ಹೂಡಿಕೆಗಳು ಈಗ ಲಾಭಾಂಶವನ್ನು ನೀಡಲು ಪ್ರಾರಂಭಿಸುತ್ತವೆ. ನಿಮ್ಮ ಒಡಹುಟ್ಟಿದವರಿಂದ ಅಥವಾ ಸಣ್ಣ ಪ್ರಯಾಣಗಳಿಂದ ಆರ್ಥಿಕ ಲಾಭವಾಗುವ ಯೋಗವಿದೆ. ಆದರೆ ಅಷ್ಟಮದಲ್ಲಿರುವ ರಾಹು ಮತ್ತು ಗುರು ಗ್ರಹಗಳಿಂದ ಅನಿರೀಕ್ಷಿತವಾಗಿ ಪಿತ್ರಾರ್ಜಿತ ಆಸ್ತಿ ಅಥವಾ ವಿಮೆ ಹಣದಂತಹ ದಿಢೀರ್ ಲಾಭದ ಸಾಧ್ಯತೆ ಇದೆ. ಆದರೆ ಈ ಅನಿರೀಕ್ಷಿತ ಧನಾಗಮನಕ್ಕೆ ಮೊದಲು ನಿಮ್ಮ ಆರೋಗ್ಯ ಅಥವಾ ಕುಟುಂಬದ ಹಿರಿಯರ ಆರೋಗ್ಯಕ್ಕಾಗಿ ಅನಿರೀಕ್ಷಿತ ಖರ್ಚುಗಳು ಎದುರಾಗಬಹುದು. ಹಣಕಾಸಿಗೆ ವಿಶೇಷ ಸೂಚನೆ: ಯಾವುದೇ ರಿಸ್ಕ್ ತೆಗೆದುಕೊಳ್ಳುವ ಮುನ್ನ ಹಣಕಾಸು ತಜ್ಞರ ಸಲಹೆ ಪಡೆಯಿರಿ. ಅನಾವಶ್ಯಕ ಐಷಾರಾಮಿಗೆ ಹಣವನ್ನು ವ್ಯಯಿಸುವುದನ್ನು ನಿಯಂತ್ರಿಸುವುದು ಅತ್ಯಗತ್ಯ. ಈ ತಿಂಗಳು ನಿಮ್ಮ ಕೌಟುಂಬಿಕ ಮತ್ತು ಪ್ರೇಮ ಜೀವನದಲ್ಲಿ ಒಂದು ಮಹತ್ತರ ತಿರುವು ಕಾದಿದೆ. ಮೂರನೇ ಮನೆಯ ಶುಕ್ರ ಮತ್ತು ಬುಧನ ಪ್ರಭಾವದಿಂದ ನಿಮ್ಮ ಸಂಬಂಧಿಕರು ಮತ್ತು ಒಡಹುಟ್ಟಿದವರೊಂದಿಗೆ ನಿಮ್ಮ ಸಂಬಂಧ ಇನ್ನಷ್ಟು ಬಲಗೊಳ್ಳುತ್ತದೆ. ಸಣ್ಣ ಪ್ರವಾಸಗಳಿಗೆ ಹೋಗುವ ಯೋಗವಿದೆ. ವಿವಾಹಿತರ ಜೀವನದಲ್ಲಿ ಸಂತೋಷ, ಪ್ರೀತಿ ಮತ್ತು ಸಾಮರಸ್ಯ ತುಂಬಿರುತ್ತದೆ. ಸಂಗಾತಿಯೊಂದಿಗೆ ನಿಮ್ಮ ಪ್ರೀತಿ ಮತ್ತಷ್ಟು ಹೆಚ್ಚಾಗುತ್ತದೆ. ಮದುವೆಗಾಗಿ ಕಾಯುತ್ತಿರುವವರಿಗೆ ಶುಭ ಸಂಬಂಧಗಳು ಕೂಡಿ ಬರುವ ಸಾಧ್ಯತೆ ಇದೆ. ಒಂಟಿಯಾಗಿರುವವರಿಗೆ ಈ ತಿಂಗಳು ನೀವು ಕೇವಲ ನಿಮ್ಮ ಸೌಂದರ್ಯದಿಂದಲ್ಲ, ನಿಮ್ಮ ಮಾತಿನ ಚಾತುರ್ಯದಿಂದ ಒಬ್ಬ ವಿಶೇಷ ವ್ಯಕ್ತಿಯನ್ನು ಆಕರ್ಷಿಸುವ ಎಲ್ಲಾ ಸಾಧ್ಯತೆಗಳಿವೆ. ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಸಂತೋಷ ಮತ್ತು ಸ್ಥಿರತೆಯನ್ನು ತರುತ್ತಾರೆ. ಕೌಟುಂಬಿಕ ಸಂಬಂಧಕ್ಕೆ ವಿಶೇಷ ಸೂಚನೆ: ನಿಮ್ಮ ಭಾವನೆಗಳನ್ನು ಮುಚ್ಚಿಡದೆ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸೂಕ್ಷ್ಮ ಮನಸ್ಸಿನ ಭಾವನೆಗಳನ್ನು ಸರಿಯಾದ ಪದಗಳ ಮೂಲಕ ವ್ಯಕ್ತಪಡಿಸಿ. ಮಾತಿನಿಂದ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸಿ. ಆರೋಗ್ಯದ ವಿಷಯಕ್ಕೆ ಬಂದರೆ, ಮೂರನೇ ಮನೆಯ ಮಂಗಳನ ಸಂಚಾರದಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ಈ ತಿಂಗಳು ನಿಮಗೆ ಕುತ್ತಿಗೆ, ಭುಜ ಅಥವಾ ಉಸಿರಾಟಕ್ಕೆ ಸಂಬಂಧಿಸಿದ ತೊಂದರೆಗಳು ಕಾಡಬಹುದು. ಅಷ್ಟಮದಲ್ಲಿರುವ ಶನಿಯ ಕಾರಣದಿಂದ ನಿದ್ರಾಹೀನತೆ ಮತ್ತು ಬೆನ್ನು ನೋವು ಕಾಣಿಸಬಹುದು. ಕೆಲಸದ ಒತ್ತಡ ಮತ್ತು ಅತಿಯಾದ ವಿಶ್ಲೇಷಣೆಯಿಂದ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಪ್ರತಿದಿನ ಧ್ಯಾನ, ಯೋಗ ಮತ್ತು ಲಘು ವ್ಯಾಯಾಮ ಮಾಡುವುದು ಅತ್ಯಗತ್ಯ. ಆರೋಗ್ಯಕ್ಕೆ ವಿಶೇಷ ಸೂಚನೆ: ಶುಕ್ರನಿಗೆ ಬಲ ಸಿಗಲು ಪ್ರತಿದಿನ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ಉತ್ತಮ ನಿದ್ರೆಗೆ ಹಾಸಿಗೆಯ ಕೆಳಗೆ ಸ್ವಲ್ಪ ನೀರನ್ನು ಇಟ್ಟು ಮಲಗಿ. ಇದರಿಂದ ಚಂದ್ರನ ಅನುಗ್ರಹ ಸಿಗುತ್ತದೆ. ತುಲಾ ರಾಶಿಯವರೇ, ಈ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಸವಾಲನ್ನು ತರಲಿದೆ. ಅದುವೇ ನಿಮ್ಮ ಕೆಲಸ ಮತ್ತು ನಿಮ್ಮ ವೈಯಕ್ತಿಕ ಭಾವನೆಗಳ ನಡುವಿನ ಸಮತೋಲನ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಫಲ ಸಿಗುತ್ತದೆ. ಆದರೆ ನಿಮ್ಮ ಸುತ್ತಲಿನ ಜನರಿಂದ ಅಸೂಯೆ ಮತ್ತು ಪಿತೂರಿ ಎದುರಾಗುವ ಸಾಧ್ಯತೆ ಇದೆ. ಈ ಸವಾಲನ್ನು ಯಶಸ್ವಿಯಾಗಿ ಎದುರಿಸಲು ಈ ಪರಿಹಾರಗಳನ್ನು ಪಾಲಿಸಿ. ಲಕ್ಷ್ಮೀ ದೇವಿಯ ಆರಾಧನೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರನಿಗೆ ಲಕ್ಷ್ಮೀ ದೇವಿಯ ಆರಾಧನೆ ಶುಭ.
ಪ್ರತಿದಿನ ಲಕ್ಷ್ಮೀ ದೇವಿಯ ಮಂತ್ರವನ್ನು ಜಪಿಸಿ. ಪ್ರತಿ ಶುಕ್ರವಾರ ದೇವಸ್ಥಾನಗಳಿಗೆ ಭೇಟಿ ನೀಡಿ. ಶಿವನ ಆರಾಧನೆ. ಅಷ್ಟಮದಲ್ಲಿರುವ ರಾಹುವಿನ ದುಷ್ಪ್ರಭಾವವನ್ನು ತಡೆಯಲು ಪ್ರತಿದಿನ ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು ಪ್ರತಿದಿನ ಜಪಿಸಿ. ವಿಶೇಷವಾಗಿ ಸೋಮವಾರದಂದು ಶಿವನಿಗೆ ಅಭಿಷೇಕ ಮಾಡಿಸಿ. ದಾನ: ಬಡವರಿಗೆ ಹಾಲು ಅಥವಾ ಬಿಳಿ ಬಣ್ಣದ ಬಟ್ಟೆಗಳನ್ನು ದಾನ ಮಾಡುವುದರಿಂದ ಶುಭ ಫಲ ಸಿಗುತ್ತದೆ. ವಿಷ್ಣು ಸಹಸ್ರನಾಮ. ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಮಾನಸಿಕ ಸ್ಪಷ್ಟತೆ ಲಭಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಡಿಸೆಂಬರ್ ತಿಂಗಳು ತುಲಾ ರಾಶಿಯವರಿಗೆ ಸಂವಹನ, ಪ್ರೀತಿ ಮತ್ತು ಕೌಟುಂಬಿಕ ಜೀವನದಲ್ಲಿ ಸಂತೋಷವನ್ನು ತರಲಿದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಕಂಡುಬರುತ್ತದೆ. ಆದರೆ ಕೆಲಸದ ಸ್ಥಳದಲ್ಲಿ ಎದುರಾಗಬಹುದಾದ ಸವಾಲುಗಳ ಬಗ್ಗೆ ಎಚ್ಚರವಿರಲಿ. ನಿಮ್ಮ ಬುದ್ಧಿವಂತಿಕೆ ಮತ್ತು ಪರಿಹಾರಗಳನ್ನು ಪಾಲಿಸುವುದರಿಂದ ನೀವು ಈ ತಿಂಗಳನ್ನು ಯಶಸ್ವಿಯಾಗಿ ಮುಗಿಸಬಹುದು. ನೆನಪಿಡಿ, ಗ್ರಹಗಳು ಮಾರ್ಗದರ್ಶನ ನೀಡುತ್ತವೆ, ಆದರೆ ನಿಮ್ಮ ಕರ್ಮವೇ ಅಂತಿಮ ಫಲಿತಾಂಶವನ್ನು ನಿರ್ಧರಿಸುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ತುಲಾ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.